ಚಿಪ್ಪಲ್ಲಿ ಹುಟ್ಟೋ ಒಂದು ರತ್ನ, ಯಾರ್ಯಾರ್ಗ ಕೊಟ್ರೆ ದಂತ ಭಗ್ನ, ಇಷ್ಟಾಯ್ತು ಅಂದ್ರೆ ಮುಂದೆ ಲಗ್ನ, ಕೊಡದೋರಿಗೆಲ್ಲ ಮುಂದೆ ವಿಘ್ನ.
ಇದು VijayRaghavendra ಅಭಿನಯದ EraduKanasu ಸಿನಿಮಾದ ಸ್ಪೆಷಲ್ ಸಾಂಗ್ ಝಲಕ್. ರೀಸೆಂಟ್ ಆಗಿ ರಿಲೀಸ್ ಆಗಿರೋ ಈ ಸಾಂಗ್ ಮತ್ತು ಮೇಕಿಂಗ್ ವಿಶೇಷ ವಿಚಾರವಾಗಿ ಸದ್ದು ಮಾಡ್ತಿದೆ.
ಎಸಿ ನನ್ನ ಎಸಿ ತಮ್ಮ ಶಂಕರಣ್ಣ ಗೊತ್ತೇ ನನ್ನ, ಹಣ್ ತಿಂದೋನು ತಪ್ಪಿಸ್ಕೊಂಡ, ಸಿಪ್ಪೆ ತಿಂದವ್ ಸಿಕ್ಕಾಕೊಂಡ.
ಚಿನ್ನಾರಿ ಮುತ್ತಿನ ಕನಸಿನ ಹಾಡಿನಲ್ಲಿ ಸಾವಿರ ಮಕ್ಕಳು, ಚಿನ್ನಿ ಪ್ರಕಾಶ್ ಮಾಸ್ಟರ್ ರಿಂದ ನೃತ್ಯ ಸಂಯೋಜನೆ.
ಚಪ್ಪಾಳೆ ಚಪ್ಪಾಳೆ ತಟ್ಟೋಣ ಚಪ್ಪಾಳೆ, ಕನ್ಸೆಲ್ಲ ನನ್ಸಾದ್ರೆ ಬಾಳೆ ಹೊಂಬಾಳೆ. ಪ್ರೀತಿಯ ರಂಗೋಲೆ ಬರೆಯೋಣ ಎದೆಯಲ್ಲಿ, ಆಡೋಣ ಆಡೋಣ ಸುವಿಸುವಾಲೆ. ಕಾಲಕ್ಕೆ ತಕ್ಕ ತಾಳ ಹಾಕೋನೆ ಜಾಣ ಬಾಳ, ಸಂತೋಷ ಇದ್ದಲ್ಲೆಲ್ಲ ಸಂಗೀತ ಗಾನ ಮೇಳ. ಆಸೆ ಇಲ್ಲದ ಲೈಫು ತುಂಬಾ ಸರಳ.
ಚಪ್ಪಾಳೆ ಚಪ್ಪಾಳೆ ತಟ್ಟೋಣ ಚಪ್ಪಾಳೆ. ಇದು EraduKanasu ಸಿನಿಮಾದ ಸ್ಪೆಷಲ್ ಸಾಂಗ್. ಬರೋಬ್ಬರಿ ಎರಡೂವರೆ ಸಾವಿರ ಮಕ್ಕಳನ್ನಿಟ್ಕೊಂಡು ಚಿತ್ರೀಕರಿಸಿರೋ ಸ್ಪೆಷಲ್ ಸಾಂಗ್. ಚಿತ್ರದಲ್ಲಿ VijayRaghavendra ಮತ್ತು ನಾಯಕಿ ಕೃಷಿ ತಾಪಂಡ ಜೋಡಿ ಶಾಲಾ ಮಕ್ಕಳೊಟ್ಟಿಗೆ ಹಾಡು ಹಾಡಿದು.
ನಕ್ಕಾಗ ಯಾಕೆ ಚಲ್ಲಾಪಿಲ್ಲಿ, ಸಿಕ್ಕಾಗ ಯಾಕೆ ಗಲಿಬಿಲಿ, ಹಂಚ್ತೀವಿ ನೋಡಿ ಕಣ್ಣೀರಲ್ಲಿ, ಇದ್ಮೇಲೆ ಯಾಕೆ ಚಿನ್ನ ಬೆಳ್ಳಿ.
ಸ್ಟೀವ್ ಕೌಶಿಕ್ ಸಂಗೀತ, ವಿ ಮನೋಹರ್ ಸಾಹಿತ್ಯ, ವಿಜಯ್ ಪ್ರಕಾಶ್, ಶ್ವೇತಾ ಪ್ರಭು ಹಾಡಿರೋ ಈ ಹಾಡಿಗೆ ಚಿನ್ನಿ ಪ್ರಕಾಶ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಕೇಳೋದಕ್ಕೆ ಸಖತ್ ಮಜವಾಗಿರೋ ಈ ಹಾಡನ್ನ ಮಕ್ಕಳನ್ನ ಇಟ್ಕೊಂಡು ಅಷ್ಟೇ ಮಜವಾಗಿ ಚಿತ್ರೀಕರಿಸಲಾಗಿದೆ. ಅಂದ್ಹಾಗೆ ಈ ಹಾಡು EraduKanasu ಸಿನಿಮಾದ ಒನ್ ಆಫ್ the highlights ಆಗಲಿದೆಯಂತೆ.
ಎಲ್ಲರಿಗೂನು ಕಂಪ ನೀಡಿ ನಿಮ್ಯದೇ ಆಗ್ಲಿ ಕಸ್ತೂರಿ ನಿವಾಸ. ಗುರು ಹಿರಿಯರನು ಗೌರವಿಸುತ್ತಾ ನೀವು ಬೆಳೆದಾಗ ಗೆಲುವೇ ಉಲ್ಲಾಸ.
ಮದನ ಮಾಡೋ ಪ್ರೇಮ ಕದನ ಮಿಲನ ಸೇರಿ ಸಾಗಿಸುದಿನ.
ಚಿಪ್ಪಲ್ಲಿ ಹುಟ್ಟೋ ಒಂದು ರತ್ನ, ಯಾರ್ಯಾರ್ಗ ಕೊಟ್ರೆ ದಂತ ಭಗ್ನ, ಇಷ್ಟಾಯ್ತು ಅಂದ್ರೆ ಮುಂದೆ ಲಗ್ನ, ಕೊಡದೋರಿಗೆಲ್ಲ ಮುಂದೆ ವಿಘ್ನ.
ರಿಲೀಸ್ಗೆ ರೆಡಿ ಚಿನ್ನಾರಿ ಮುತ್ತನ EraduKanasu.
ಪತ್ರ ಎಲ್ಲ ಓಲ್ಡ್ ಸ್ಟೈಲ್ ಕಣ. ಬಾಸ್, ಏನ್ ಹಿಂಗನ್ಬಿಟ್ರಿ? Old is gold. ಅಣ್ಣವ್ರ ಪಿಕ್ಚರ್ ಹಳೇದಾದ್ರೂ ಜನಗಳು ಈಗಲೂ ಕೂತ್ಕೊಂಡು ನೋಡಲ್ವಾ?
EraduKanasu ಟೆರಲಿಂಗ್ ಮೂವಿ ಮೇಕರ್ಸ್ ಬ್ಯಾನರ್ನಲ್ಲಿ ಅಶೋಕ್ ಕೆಬಿ ನಿರ್ಮಿಸಿರೋ ಸಿನಿಮಾ. ಮದನ್ ಎ ನಿರ್ದೇಶನದಲ್ಲಿ ಮೂಡಿಬಂದಿರೋ ಚೊಚ್ಚಲ ಸಿನಿಮಾ. VijayRaghavendra ನಾಯಕನಾಗಿ, ಕಾರುಣ್ಯ ರಾಮ್ ಮತ್ತು ಕೃಷಿ ತಾಪಂಡ ನಾಯಕಿಯಾಗಿ ಕಾಣಿಸಿಕೊಂಡಿರೋ ಚಿತ್ರ. ಸ್ಟೀವ್ ಕೌಶಿಕ್ ಸಂಗೀತ ಸಂಯೋಜನೆ ಇರೋ ಈ ಸಿನಿಮಾ ಈಗಾಗಲೇ ಟ್ರೇಲರ್ ಮತ್ತು ಹಾಡುಗಳಿಂದ ಸದ್ದು ಮಾಡ್ತಿರೋ ಈ ಸಿನಿಮಾ ಈಗ ರಿಲೀಸ್ಗೆ ರೆಡಿಯಾಗಿದೆ. ಎಲ್ಲ ಅಂದ್ಕೊಂಡಂತೆ ಆದ್ರೆ ಫೆಬ್ರವರಿ ತಿಂಗಳಲ್ಲೇ ಈ ಸಿನಿಮಾ ಪ್ರೇಕ್ಷಕರ ಎದುರಿಗೆ ಬರ್ಲಿದೆಯಂತೆ.
ನೂರು ಕಂಪನ ನೀನು ಕಂಡರೆ ಆಶ್ಚರ್ಯವೇನಿದೆ ಅನುರಾಗವಾದರೆ.
ಮೋಹ ಉಲ್ಬಣ ನೀನು ಬಂದರೆ ಆಶ್ಚರ್ಯವೇನಿದೆ ಅನುಬಂಧವಾದರೆ.
Entertainment bureau, T V nine.
ನಿನ್ನ ಹಿಂದೆ ಹಿಂದೆ ಕದ್ದು ಕದ್ದು ಬಂದೆ ನಾನು, ಮೆಲ್ಲ ಸಾಗು ನನ್ನ ಒಲವೇ. ಸಂತೆಯಲ್ಲಿ ಮಿಂಚಿ ಮಾಯವಾಗು ಮುಂಚೆ ಹೇಳು, ಸ್ವಪ್ನದಲ್ಲಿ ಎಂದು ಬರುವೆ.
ಮನಸೆಳೆದು ಸೆಳೆದು ಸನಿಹ ಬರುವ ಚತುರೆ ನೀಯಾರು?